So hi friends, welcome to super Suddi YouTube channel. ಅದಕ್ಕಿಂತ ಮೊದಲು ನೀನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಈಗಲೇ ಕ್ಲಿಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ friends, welcome to super Suddi YouTube channel. Video start ಮಾಡೋಕ್ಕಿಂತ ಮೊದಲು ವಿಡಿಯೋನ ತಪ್ಪದೆ ಲೈಕ್ ಮಾಡಿ. ನಟಿ ಸೌಂದರ್ಯ ಒಂದು ಕಾಲದ ಟಾಪ್ ನಟಿ ಮತ್ತು ಎಲ್ಲರ ಮನದಲ್ಲಿ ಸ್ಥಾನವನ್ನು ಗಿಟ್ಟಿಸಿಕೊಂಡ ನಟಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆಪ್ತಮಿತ್ರ ಚಿತ್ರದಲ್ಲಿ ನಟಿ ಸೌಂದರ್ಯ ಅವರು ಮಾಡಿರುವ ಅಭಿನಯ ಯಾರಿಗೂ ಮರೆಯಲು ಸಾಧ್ಯವಿಲ್ಲ. ನಟಿ ಸೌಂದರ್ಯ ಅವರು ನಮ್ಮನ್ನು ಬಿಟ್ಟು ಹೋಗಿ ತುಂಬಾ ವರ್ಷಗಳೇ ಕಳೆದಿದೆ. ಆದ್ರೆ ಅವರ ನೆನಪು ಮತ್ತು ಅವರ ನಟನೆ ಯಾರಿಗೂ ಮರೆಯಲು ಸಾಧ್ಯವಿಲ್ಲ. ಇನ್ನು ನಟಿ ಸೌಂದರ್ಯ ಅವರ ಮನೆಯ ಇನ್ನೊಬ್ಬ kannada ನಟಿ ಕಿರುತೆರೆಯಲ್ಲಿ ಮಿಂಚುತ್ತಿದ್ದಾರೆ. ಅದು ಯಾರು ಅಂತ ತಿಳಿಯುವ ಮುನ್ನ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಟಿ ಸೌಂದರ್ಯ ರೀತಿ ನಟನೆ ಯಾರು ಕೂಡ ಮಾಡಲು ಸಾಧ್ಯವಿಲ್ಲ. ಅವರ ಆಗಿನ ಅದ್ಭುತ ನಟನೆ ಈಗ ನಟಿಯರಿಗೆ ಮಾದರಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇನ್ನು ಸೌಂದರ್ಯ ಅವರ ಮರಣದ ನಂತರ ಅವರ ಕುಟುಂಬದಲ್ಲಿನ ಒಬ್ಬ ನಟಿ kannada ಕಿರುತೆರೆಯ ಟಾಪ್ ನಟಿಯಾಗಿ ಬೆಳೆದಿದ್ದಾರೆ. lakshmi baramma ಸೀರಿಯಲ್ನ ಪ್ರಮುಖ ಪಾತ್ರಧಾರಿಯಾಗಿ ನಟನೆ ಮಾಡುತ್ತಿರುವ ಚಿನ್ನು ಪಾತ್ರಧಾರಿಯ rashmi prabhakar ಅವರು. ಹೌದು, ಕಿರುತೆರೆಯ ನಟಿ rashmi prabhakar ಅವರ ದೊಡ್ಡಪ್ಪನ ಮಗಳು ಬೇರೆ ಯಾರು ಅಲ್ಲ, ಅವರೇ ನಟಿ ಸೌಂದರ್ಯ ಅವರು. ಇನ್ನು ಸಂಬಂಧದಲ್ಲಿ ಸೌಂದರ್ಯ ಅವರು rashmi prabhakar ಅವರಿಗೆ ಅಕ್ಕ ಆಗಬೇಕು. ಇತ್ತೀಚೆಗೆ ನಡೆದ ಕಾರ್ಯಕ್ರಮವೊಂದರಲ್ಲಿ ನನ್ನ ಅಕ್ಕ ಸೌಂದರ್ಯ ಅವರೇ ನನ್ನ ನಟನೆಗೆ ಸ್ಫೂರ್ತಿ, ಅವರ ಸಿನಿಮಾಗಳಲ್ಲೂ ನೋಡಿಕೊಂಡು ಬೆಳೆದಿದ್ದೇನೆ, ಅವರ ನಟನೆ ನನಗೆ ತುಂಬಾ ಇಷ್ಟ, ನಾನು ಕೂಡ ಅವರ ಅಭಿಮಾನಿ ಎಂದು rashmi prabhakar ಅವರು ಸೌಂದರ್ಯ ಅವರ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸೌಂದರ್ಯ ನನ್ನ ಅಕ್ಕ ಎಷ್ಟೇ ದೊಡ್ಡ ನಟಿಯಾದರೂ ಮನೆಯಲ್ಲಿ ತುಂಬಾ ಸಿಂಪಲ್ ಆಗಿ ಇರುತ್ತಿದ್ರು. ಸೌಂದರ್ಯ ಅವರನ್ನು ಯಾರೆಲ್ಲ ಮಿಸ್ ಮಾಡಿಕೊಳ್ತಿದ್ದೀರಾ ಆ ವಿಡಿಯೋನ ತಪ್ಪದೇ ಲೈಕ್ ಮಾಡಿ ಹಾಗೂ ಎಸ್ ಎಂದು ಕಮೆಂಟ್ ಮಾಡಿ. ಮತ್ತಷ್ಟು ಸುದ್ದಿಗಾಗಿ ನಮ್ಮ super suddi ಯೂಟ್ಯೂಬ್ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.